12 लाख में खरीदा, 9 लाख में बेच रहे हैं सेकेंड हैंड यूज्ड व्हीकल के नाम पर। On the margin is only this 18% is being put.
ನಮ್ಮ nirmalasitharaman ಅವರ ಪತಿ ನೀ ಹಣಕಾಸು ಸಚಿವರಾಗೋದಕ್ಕೆ ನಾಲಾಯಕ್ಕು ಅಂತ ಹೇಳಿದ್ರೂ ಸಹ, ತನ್ನ ಪತಿ ನಾಲಾಯಕ್ಕು ಅಂತ ಹೇಳಿದ್ರೂ ಸಹ ಅದಕ್ಕೆ ತಲೆ ಕೆಡಿಸ್ಕೊಳ್ತಾ ಇರುವಂತಹ ನಮ್ಮ nirmalasitharaman ಅವರು, ಈ ದೇಶದ ಅರ್ಥ ಸಚಿವರು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇರುವಂತವರು ಜನರ ಮಾತಿಗೆ ತಲೆ ಕೆಡಿಸ್ಕೊಳ್ತಾರ? ನೋಡಿ, ಸೆಕೆಂಡ್ ಹ್ಯಾಂಡ್ ಕಾರನ್ನ ಮಾರುವಂತಹ ಏನು ಈ ಮಾರುವಂತಹ ಟೈಮ್ ಪೀರಿಯಡ್ ಇರ್ತದಲ್ಲ, ಅದಕ್ಕೆ TAX ಹಾಕ್ತಾರಂತೆ, GST TAX ಅಂತೆ. ಪಾಪ್ಕಾರ್ನ್ ತಿನ್ನೋ ಅಂಥದ್ದು ಅದರಲ್ಲಿ ಉಪ್ಪಿನ ಅಂಶ ಇರುತ್ತಂತೆ, ಪಾಪ್ಕಾರ್ನ್ಗೂ TAX ಹಾಕ್ತಾರಂತೆ. nirmalasitharaman ಅವರು ಯಾವತ್ತೂ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದೇ ಇಲ್ಲ, ಅವರಿಗೆ ಜನರ ಬಳಿ ಹೋಗೇ ಗೊತ್ತೇ ಇಲ್ಲ. ಅವರು ಅಪಾಯಿಂಟೆಡ್, ಅವರು ರಕ್ಷಣಾ ಸಚಿವರಾಗಿ ಮಾಡಿದ್ರು, ಅದಾದ್ಮೇಲೆ ಹಣಕಾಸು ಸಚಿವರನ್ನಾಗಿ ಮಾಡಿದ್ರು. ಜನ ಏನೇ ಪ್ರಶ್ನೆ ಕೇಳಿ, ಮಾಧ್ಯಮಗಳು ಏನೇ ಪ್ರಶ್ನೆ ಕೇಳಿ ಪ್ರತಿನಿತ್ಯವೂ ಟ್ರೋಲ್ ಆಗ್ತಾ ಇದ್ರು ಸಹ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದ್ರೆ ತನ್ನ ಪತಿ, ಕೈ ಹಿಡಿದ ಪತಿಯೇ ಅವರನ್ನು ನಿನ್ನ ನಾಲಾಯಕ್ಕು ಹಣಕಾಸು ಸಚಿವರು ಅಂತ ಹೇಳಿದಾಗ್ಲೂ ತಲೆ ಕೆಡಿಸ್ಕೊಡ್ಲಿಲ್ಲ. ಇಡೀ ದೇಶವನ್ನೇ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿ ತಲೆ ಕೆಡಿಸ್ಕೊಂಡಿಲ್ಲ. ಅವರ ಪತಿ parakalaprabhakar ನೇರವಾಗಿ ಹೇಳ್ತಾ ಇದ್ದಾರೆ, ಇವರು ಆಡಳಿತ ಮಾಡೋದಕ್ಕೆ ಬರೋದಿಲ್ಲ, ಇವರು ಹಣಕಾಸು ಸಚಿವರಾಗಿ ನಾಲಾಯಕ್ಕಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿಗಳಿಗೆ ದೇಶ ನಡ್ಸೋಕ್ ಬರೋಕಿಲ್ಲ, ಇವರೇ 5 ವರ್ಷ ಮುಂದುವರೆದ್ರೆ 468 ಲಕ್ಷ ಕೋಟಿ ವಿದೇಶಿ ಸಾಲ ಮಾಡ್ತಾರೆ ಅಂತ ಹೇಳಿದ್ರೂ ಸಹ ಒಂದೇ ಮನೆಯಲ್ಲಿರುವಂತವ್ರಿಗೆ ತನ್ನ ಪತಿಯ ಮಾತನ್ನೇ ಕಿವಿಗೆ ಹಾಕೊಳ್ಳಲ್ಲ ಅಂತಂದಾಗ ಜನರ ಮಾತನ್ನ ಕಿವಿಗೆ ಹಾಕೊಳ್ತಾರ? ಖಂಡಿತ ಹಾಕೊಳ್ಳಲ್ಲ. ಅವ್ರು ಪ್ರಶ್ನೆ ಮಾಡ್ಬೇಕಾದ್ರೆ ಉತ್ತರ ಕೊಡ್ತಾರೆ, ನಗ್ನಗ್ತಾ ಉತ್ತರ ಕೊಡ್ತಾರೆ. ಅವರು ಈರುಳ್ಳಿ ವಿಚಾರ ಇರ್ಬೋದು, ಮತ್ತೊಂದು ವಿಚಾರ ಇರ್ಬೋದು, ಯಾವುದೇ ವಿಚಾರ ತೆಗೆದುಕೊಂಡ್ರು ಸಹ ನಗನಗುತ್ತಾ ಉತ್ತರ ಕೊಡ್ತಾರೆ. ನಗನಗುತ್ತಾ ಯಾವ ರೀತಿ ಹೇಳ್ಬೇಕು ಆ ರೀತಿ ಹೇಳ್ತಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ದೆಹಲಿಯ ಮೆಟ್ರೋದಲ್ಲಿ ಒಬ್ಬ ಹಣಕಾಸು ಸಚಿವರು, ಈ ದೇಶದ ಹಣಕಾಸು ಸಚಿವರು ಪ್ರಯಾಣ ಮಾಡ್ಬೇಕಾದ್ರೆ ಪಕ್ಕದಲ್ಲಿರುವಂತವರು ಸಹ ಇವರು ಹಣಕಾಸು ಸಚಿವರು ಅಂತ ಮಾತಾಡ್ಸೋದಿಲ್ಲ. ಅಷ್ಟೊಂದು ಫೇಮಸ್ ಆಗಿರುವಂತ nirmalasitharaman ಅವರು ಇವತ್ತು TAX ಮೇಲೆ TAX, TAX ಮೇಲೆ TAX, 18%, 20%, 12%, 10% TAX ಹಾಕಿ ಜನರ ಜೀವ ಹಿಂಡ್ತಿದ್ರು ಸಹ ಈ ಜನರಿಗೆ ನಾವು ಮೂರ್ಖರಾಗ್ತಾ ಇದ್ದೇವೆ ಅನ್ನೋ ಪರಿಜ್ಞಾನವೇ ಇಲ್ಲ. ಚುನಾವಣಾ ಬಾಂಡ್ ಅಕ್ರಮದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅಕ್ರಮ ಆದರೂ ಸಹ ಜನರು ಕೇಳಿದ್ರು ಸಹ, ಮಾಧ್ಯಮಗಳು ಬಾಯಿ ತೆಗೆದಿದ್ರು ಸಹ ಹಣಕಾಸು ಸಚಿವರಿಗೆ ಇದರ ಜವಾಬ್ದಾರಿ ನಾನು ಅಂತೇಳಿ ಅವ್ರಿಗೆ ಅನಿಸ್ಲೇ ಇಲ್ಲ. ಈ ದೇಶದ ಎಕನಾಮಿ ಯಾವ ರೀತಿ ಹಾಳಾಗ್ತಾ ಇದೆ, ಡಾಲರಿನ ಬೆಲೆ 86 ರೂಪಾಯಿ, 85ರಿಂದ 86ಕ್ಕೆ ಹೋಗ್ತಾ ಇದೆ, ಇದ್ರ ಬಗ್ಗೆ ಅವರಿಗೆ ಒಂದು ಚೂರು ಗಮನವೇ ಇಲ್ಲ.
ಯಾಕಂದ್ರೆ ಅವರು ಜನರ ಮುಂದೆ ಹೋಗಿಲ್ಲ. ಈ ದೇಶದ ವಿದೇಶಿ ಸಾಲ ಇವರು ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು 120 ಕೋಟಿ ರೂಪಾಯಿ ಹೆಚ್ಚುವರಿ ಸಾಲ ಮಾಡಿದರೆ ಈ 10 ವರ್ಷದಲ್ಲಿ. ಒಬ್ಬೊಬ್ಬರ ತಲೆಯ ಮೇಲೆ 1,30,000 ರೂಪಾಯಿ ಸಾಲದ ಹೊರೆ ಆಗ್ತಾ ಇದೆ. nirmalasitharaman ಅವರ ಪತಿ parakalaprabhakar ಹೇಳಿದ್ರಲ್ಲ, 468 ಲಕ್ಷ ಕೋಟಿ ಸಾಲ ಮಾಡ್ತಾರೆ ಇವರು ಅಂತೇಳಿ. ಅದರ ಮುಂದುವರೆದ ಭಾಗ ಈಗ 162 ಕೋಟಿಯಿಂದ 200 ಲಕ್ಷ ಕೋಟಿಗೆ ಹೋಗ್ತಾ ಇದೆ. ಜನಕ್ಕೆ ಇವೆಲ್ಲ ಬೇಕಾಗೇ ಇಲ್ಲ. ಅವರನ್ನೂ ಸಮರ್ಥನೆ ಮಾಡ್ಕೊಳ್ತಾರೆ, ಅವರನ್ನೂ ಸಮರ್ಥನೆ ಮಾಡ್ಕೊಳ್ತಾರೆ. ಈ ದೇಶದ ಪರಿಸ್ಥಿತಿ ಅಧೋಗತಿಗೆ ಯಾಕೆ ಹೋಗ್ತಾ ಇದೆ ಅಂತಂದ್ರೆ, ಇವರು ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಜನರಿಗೆ ಆಕಾಶ ತೋರಿಸ್ತಾ ಇದ್ದಾರೆ, ಜನರ ಜೀವವನ್ನು ಹಿಂಡ್ತಾ ಇದ್ದಾರೆ, TAX ಮೇಲೆ TAX ಹಾಕ್ತಾ ಇದ್ದಾರೆ, ಜನರ ಜೀವ ಹಿಂಡ್ತಾ ಇದ್ದಾರೆ, ಜನರಿಗೆ ಯಾವುದೇ ಅನುಕೂಲ ಇಲ್ಲ. ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವ ಡಿಪಾರ್ಟ್ಮೆಂಟು ಸಹ ಸುಧಾರಿಸಿಲ್ಲ ರೀ. ಇವ್ರು ಬಾಯಿ ತೆಗೆದ್ರೆ ಬರೀ ಏನು ಹಿಂದಿನ ಕಾಲದ ನೆಹರು ಕಾಲದ ಬಗ್ಗೆ ಮಾತನಾಡ್ತಾರೆ, ಇಂದಿರಾ ಗಾಂಧಿ ಕಲೆ ಮಾತಾಡ್ತಾರೆ, ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ ಹೊರತು ಇವ್ರು ಏನ್ ಮಾಡಿದ್ದಾರೆ ಅಂತ ಜನರಿಗೆ ಹೇಳ್ತಾ ಇಲ್ಲ. ಇದು ನಮ್ಮ ಮೂರ್ಖ ಜನರು ಇವರನ್ನ ನಂಬಿ ಇವ್ರಿಗೆ ಮತ್ತೆ ಓಟ್ ಹಾಕ್ತಾರಲ್ಲ, ಇವರನ್ನು ಚುನಾಯಿಸ್ತಾರಲ್ಲ, ಇದು ಮೂರ್ಖತನ ಅಲ್ಲದೆ ಮತ್ತೇನು? ಪಾಠ ಕಲಿಸ್ಬೇಕಲ್ಲ, ಪಾಠ ಕಲಿಸ್ಬೇಕಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತಂದ್ರೆ ಬದಲಾವಣೆ ಮಾಡ್ಬೇಕಲ್ಲ. ನಾವು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ದೇವರುಗಳ ಹೆಸರುಗಳನ್ನ ತಗೊಂಡ್ಬರ್ತಾ ಇದ್ದಾರೆ, ದೇವರುಗಳ ಹೆಸರುಗಳನ್ನ ತಗೊಂಡ್ಬರ್ತಾ ಇದ್ದಾರೆ, ಮೃತ ಸೈನಿಕರ ಹೆಸರುಗಳನ್ನ ತಗೊಂಡ್ಬರ್ತಾ ಇದ್ದಾರೆ. ಇದು ನಮ್ಮ ದೇಶದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. nirmalasitharaman ಅವರಂತೂ ಖುಷಿಯಾಗಿ, ನಿರ್ಮಲವಾಗಿ, ಆರಾಮಾಗಿ ಊರ್ ಮೇಲೆ ಊರ್ ಬೀಳಲಿ ನನಗೇನು ಅನ್ನೋ ರೀತಿಯಲ್ಲಿ ಅವರು TAX ಮೇಲೆ TAX ಹಾಕ್ತಾನೆ ಇದ್ದಾರೆ. ಅವರು ಏನೋ ಯಾವುದೇ ವಿಚಾರವನ್ನ ಆಲೋಚನೆ ಮಾಡದೆ ಅವರ ಪಾಡಿಗೆ ಅವರ ನಿರ್ಭೀತಿಯಿಂದ ನಡ್ಕೊಂಡು ಹೋಗ್ತಾನೆ ಇದ್ದಾರೆ. ಅಂಥವರನ್ನೇ ಅಪಾಯಿಂಟ್ ಮಾಡಿರುವಂಥದ್ದು. ಯಾರು ಮೇಲ್ಗಡೆಯಿಂದ ಬಂದು narendramodi ಅವರಿಗೆ ಹೇಳಿ ಇಂಥವ್ರನ್ನೇ ಅಪಾಯಿಂಟ್ ಮಾಡಿದ್ದಾರೆ. ಬೇರೆ ಯಾರಾದರೂ ಆಗಿದ್ರೆ ಬಹುಶಃ ಅದಕ್ಕೆ ಉತ್ತರ ಕೊಡ್ತಿದ್ರೇನೋ. ಇವತ್ತು nirmalasitharaman ಇರೋದ್ರಿಂದ ಯಾರೂ ಪ್ರಶ್ನೆ ಕೇಳೋದಿಲ್ಲ. ಇವತ್ತು ತಮಿಳುನಾಡಿನಲ್ಲಿ ಅವರನ್ನ ಮಾಡಿದಷ್ಟು ಟ್ರೋಲು ಯಾರೂ ಮಾಡ್ತಾ ಇಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನು ಅವರ AI technology ಬಳಸ್ಕೊಂಡು ಅವರು ಯಾವ್ಯಾವ ರೀತಿ ಒಬ್ಬ ಭಿಕ್ಷುಕರ ಹತ್ರ ಹೋಗಿ ಭಿಕ್ಷೆ ತಗೊಳ್ಳೋ ವಿಚಾರದಲ್ಲೂ ಸಹ ಅಲ್ಲಿ TAX ಹಾಕುವಂಥದ್ದು, ಈ ಥರ ಟ್ರೋಲ್ಗಳಾಗ್ತಾ ಇದ್ದಾವೆ. ಇದು ಯಾವುದನ್ನೂ ಗಮನ ಹರಿಸ್ಕೊಳ್ಳದೆ ದೇಶದ ಖಜಾನ ತುಂಬ್ತಾರಂತೆ, ದೇಶದ ಸಾಲ ತುಂಬ್ತಾರಂತೆ, ಎಲ್ಲ ಮೂರ್ಖತನದ ಹೇಳಿಕೆ ಅಲ್ವಾ? ನಾವು ಆಕಾಶವನ್ನ ತೋರಿಸ್ತಾ ಇದ್ದಾರೆ, ಇಲ್ಲಿ ಜನರ ದುಡ್ಡನ್ನ ಲೂಟಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಯಾರಿಗೂ ಗಮನ ಇಲ್ಲ. ಮಾತನಾಡಬೇಕಾದಂತಹ ಮಾಧ್ಯಮಗಳು ಮಾರಿಕೊಂಡಾಗೋಗಿದೆ.
ಯಾವ ಚುನಾವಣಾ ಬಾಂಡ್ ಅಕ್ರಮದಲ್ಲಿ ಒಬ್ಬ ಮಾರ್ಟಿನ್ ಎಂಬ ಏನೋ ಲಾಟ್ರಿ ದಂಧೆಯವನು ಯಾವತ್ತು ಹಣವನ್ನ ಕೊಟ್ಟನೋ, ಅವನ ಲೀಗಲೈಸ್ ಮಾಡಿದ್ರೋ ಅವತ್ತೇ ಗೊತ್ತಾಯ್ತು ಇವರ ಬಂಡವಾಳ ಏನು ಅಂತೇಳಿ. ಸಾವಿರಾರು ಕೋಟಿ ರೂಪಾಯಿ ಚುನಾವಣಾ ಬಾಂಡ್ಗಳ ಅಕ್ರಮ ಆಗಿದ್ರೂ ಸಹ ಈ ದೇಶದ ಪ್ರಧಾನಮಂತ್ರಿಗಳಾಗ್ಲಿ, ಈ ದೇಶದ ಹಣಕಾಸು ಸಚಿವರಾಗ್ಲಿ ಯಾರೂ ಮಾತಾಡ್ತಾ ಇಲ್ಲ. ಈ ದೇಶದ ಪ್ರಮುಖವಾಗಿ ಸಂವಿಧಾನಬದ್ಧವಾಗಿ ಸ್ವತಂತ್ರವನ್ನು ತೆಗೆದುಕೊಂಡಿರುವಂತಹ ಮಾಧ್ಯಮಗಳು ಸಹ ಮಾರಿಕೊಂಡಿರೋದ್ರಿಂದ ಈ ಜನರಿಗೂ ಸಹ ಅದರ ಬಗ್ಗೆ ಗಮನವೂ ಇಲ್ಲ, ಅದು ಅವ್ರಿಗೆ ಬೇಕಾಗೂ ಇಲ್ಲ. ಇದು ನಮ್ಮ ದೇಶದ ಇವತ್ತಿನ ದಯನೀಯ ಸ್ಥಿತಿ. 86 ರೂಪಾಯಿ ಡಾಲರ್ ಆಗ್ತಾ ಇದೆ, 200 ಲಕ್ಷ ಕೋಟಿ ಸಾಲ ಆಗ್ತಾ ಇದೆ, 18%, 22%, 10% TAX ಹಾಕ್ತಾ ಇದ್ದಾರೆ. ಜನ ಜೀವನ ಮಾಡೋದೇ ದುಸ್ಥಿತಿಯಲ್ಲಿರ್ಬೇಕಾದ್ರೆ ನಾವು ಇವತ್ತಿಗೂ ಹೇಳ್ತೀವಿ, ಜೈ ಭಾರತ್ ಮಾತಾ ಕಿ ಜೈ ಅಂತೀವಿ, ಜೈ ಹಿಂದ್ ಅಂತ ಹೇಳ್ತೀವಿ. ನಮ್ಮ ಹಕ್ಕುಗಳನ್ನ ಇವರು ಹಣಕಾಸು ರೂಪದಲ್ಲಿ ಕಸಿತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ, ಜನರ ತೆರಿಗೆ ಹಣವನ್ನ ದರೋಡೆ ಮಾಡ್ತಾ ಇದ್ದಾರೆ. ಆದರೂ ಸಹ ನಮ್ಮ ಹಣ ದರೋಡೆ ಆಗ್ತಾ ಇದೆ, ನಮ್ಮ ಹಣವನ್ನ ಇವರು ಬಳಸ್ಕೊಳ್ತಾ ಇದ್ದಾರೆ, ಇವರಿಗೆ ಪ್ರಶ್ನೆ ಕೇಳಬೇಕು ಅಂತೇಳಿ ಯಾವ ಪ್ರಜೆಗೂ ಅನ್ನಿಸ್ತಾ ಇಲ್ಲ. ಈ ಕಡೆ ಪ್ರತಿಪಕ್ಷಗಳು ಸಹ ಕಾಲಹರಣ ಮಾಡ್ತಾ ಇದೆಯೇ ಹೊರತು ಪ್ರತಿಪಕ್ಷಗಳಿಗೆ ನಾವು ಯಾವ ರೀತಿ ಪಕ್ಷ ಕಟ್ಟಬೇಕು, ಯಾವ ರೀತಿ ಸಂಘಟನೆ ಮಾಡಬೇಕು ಅಂತ ಅವಕ್ಕೂ ಗೊತ್ತಿಲ್ಲ. ಅವು ಸಹ ಹುಚ್ಚುಚ್ಚಂಗೆ ಆಡ್ತಾ ಇದ್ದಾವೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
14 में कार खरीदी, कितने में खरीदी? मान लीजिए आपने 6 लाख में कार खरीदी, ठीक है भाई, नई गाड़ी आप लेकर आए। 2024 में आपने कार बेची, कितने में बेची भाई? अब पुरानी हो गई 10 साल कार, तो आपने कितने में बेची? 1 लाख में बेची। अब सरकार क्या कह रही है कि आपने खरीदा कितने में? 6 लाख में, बेचा कितने में? 1 लाख में। अंतर कितना हुआ दोनों के बीच? अंतर 5 लाख का हुआ। यानी आप 5 लाख रुपए के नुकसान पर कार को ऑलरेडी बेच रहे हैं, 6 लाख में खरीदे, 1 लाख में बेच रहे हैं, तो 5 लाख तो कम ही हो गया। अब सरकार कह रही है कि ये जो डिफरेंस है 5 लाख का, इस पे 18% तुम TAX भरो, बेच रहे हो तो। पब्लिक कह रही है कि ऐसे ही हम नुकसान में बेच रहे हैं, अब उस पर 18% TAX, यानी 5 लाख का आप 18% निकालिएगा, 5 लाख का 18%, तो वो कितना बैठेगा बॉस? 90,000 रुपया। 90,000 रुपया में TAX चला जाएगा सरकार को। मतलब 1 लाख रुपया में गाड़ी बेचे, 90,000 सरकार को दे देंगे तो।